ನಮಸ್ಕಾರ, ನನ್ನ ಹೆಸರು ನಾಗಶ್ರೀ ಹೆಗಡೆ ಅಂತ. ನನ್ನ ಊರು ಗುಂದ, ಜೋಯಿಡಾ ತಾಲೂಕು. ಸೋಮಲಿಂಗನ ಗುಡಿ ಮ್ಯಾಲ ಬಂಗಾರ ಚಡಿ, ಮ್ಯಾಲ ಬಂಗಾರ ಚಡಿಯ, ಹೇ ಯವ್ವ ಮ್ಯಾಲ ಬಂಗಾರ ಚಡಿಯ, ಇದನ್ಯಾರ ಕಟ್ಟಿಸ್ಯಾರ ಹೊಸ ಗುಡಿಯ ಗೆಳತ್ಯವ್ವ, ಹೋಗಿ ಬರೋಣ ನಡಿಯ. ಸೋಮಲಿಂಗನ ಗುಡಿ ಮ್ಯಾಲ ಬಂಗಾರ ಚಡಿ, ಮ್ಯಾಲ ಬಂಗಾರ ಚಡಿಯ, ಹೇ ಯವ್ವ ಮ್ಯಾಲ ಬಂಗಾರ ಚಡಿಯ, ಇದನ್ಯಾರ ಕಟ್ಟಿಸ್ಯಾರ ಹೊಸ ಗುಡಿಯ ಗೆಳತ್ಯವ್ವ, ಹೋಗಿ ಬರೋಣ ನಡಿಯ. ಸರ್ದಾರ ನನ್ನ ಗಂಡ ಸರಗಿ ಮಾಡಿಸಿಕೊಟ್ಟ, ಸರಗಿ ಮಾಡಿಸಿಕೊಟ್ಟ, ಹೇ ಯವ್ವ ಸರಗಿ ಮಾಡಿಸಿಕೊಟ್ಟ, ಸರದಾಳಿ ಮ್ಯಾಲ ಗುಳಿದಾಳಿ ಗೆಳತ್ಯವ್ವ, ಹೋಗಿ ಬರೋಣ ನಡಿಯ. ಸೋಮಲಿಂಗನ ಗುಡಿ ಮ್ಯಾಲ ಬಂಗಾರ ಚಡಿ, ಮ್ಯಾಲ ಬಂಗಾರ ಚಡಿಯ, ಹೇ ಯವ್ವ ಮ್ಯಾಲ ಬಂಗಾರ ಚಡಿಯ, ಇದನ್ಯಾರ ಕಟ್ಟಿಸ್ಯಾರ ಹೊಸ ಗುಡಿಯ ಗೆಳತ್ಯವ್ವ, ಹೋಗಿ ಬರೋಣ ನಡಿಯ. ರಾಗಿಯ ಹೊಲ ನೋಡ, ಗೋಧಿಯ ತೆನೆ ನೋಡ, ಗೋಧಿಯ ತೆನೆ ನೋಡ, ಹೇ ಯವ್ವ ಗೋಧಿಯ ತೆನೆ ನೋಡ, ಭಾವ ಮೈದುನರ ನಗೆ ನೋಡ ಗೆಳತ್ಯವ್ವ, ಹೋಗಿ ಬರೋಣ ನಡಿಯ. ಸೋಮಲಿಂಗನ ಗುಡಿ ಮ್ಯಾಲ ಬಂಗಾರ ಚಡಿ, ಮ್ಯಾಲ ಬಂಗಾರ ಚಡಿಯ, ಹೇ ಯವ್ವ ಮ್ಯಾಲ ಬಂಗಾರ ಚಡಿಯ, ಇದನ್ಯಾರ ಕಟ್ಟಿಸ್ಯಾರ ಹೊಸ ಗುಡಿಯ ಗೆಳತ್ಯವ್ವ, ಹೋಗಿ ಬರೋಣ ನಡಿಯ. ಬೆಳ್ಳಾನೆ ಎರಡೆತ್ತು ಬೆಳ್ಳಿಯ ಬಾರುಕೋಲ, ಬೆಳ್ಳಿಯ ಬಾರುಕೋಲ, ಹೇ ಯವ್ವ ಬೆಳ್ಳಿಯ ಬಾರುಕೋಲ, ಹಳ್ಳಾದ ದಡದಿಂದ ಬರುತ್ತಾನ ವಿರೂಪಾಕ್ಷ, ಹೋಗಿ ಬರೋಣ ನಡಿಯ. ಸೋಮಲಿಂಗನ ಗುಡಿ ಮ್ಯಾಲ ಬಂಗಾರ ಚಡಿ, ಮ್ಯಾಲ ಬಂಗಾರ ಚಡಿಯ, ಹೇ ಯವ್ವ ಮ್ಯಾಲ ಬಂಗಾರ ಚಡಿಯ, ಇದನ್ಯಾರ ಕಟ್ಟಿಸ್ಯಾರ ಹೊಸ ಗುಡಿಯ ಗೆಳತ್ಯವ್ವ, ಹೋಗಿ ಬರೋಣ ನಡಿಯ. ಸೋಮಲಿಂಗನ ಗುಡಿ ಮ್ಯಾಲ ಬಂಗಾರ ಚಡಿ, ಮ್ಯಾಲ ಬಂಗಾರ ಚಡಿಯ, ಹೇ ಯವ್ವ ಮ್ಯಾಲ ಬಂಗಾರ ಚಡಿಯ, ಇದನ್ಯಾರ ಕಟ್ಟಿಸ್ಯಾರ ಹೊಸ ಗುಡಿಯ ಗೆಳತ್ಯವ್ವ, ಹೋಗಿ ಬರೋಣ ನಡಿಯ, ಹೋಗಿ ಬರೋಣ ನಡಿಯ, ಹೋಗಿ ಬರೋಣ ನಡಿಯ. ಧನ್ಯವಾದಗಳು.